ಸಿದ್ದರಾಮಯ್ಯನವರು ಈ ಡೋಂಗಿ, ಸಿದ್ದರಾಮಯ್ಯನವರು ಈ ಡೋಂಗಿ, ಸಿದ್ದರಾಮಯ್ಯನವರು ಈ ಡೋಂಗಿ, ನಾನು ಹಿಂದೂ ಅಂತಾರಲ್ಲ, ಅದರಲ್ಲೇ ಡೋಂಗಿತನ ಅಡಗಿದೆ ಅವ್ರದ್ದು. ಅದರಿಂದ ಇವ್ರಿಗೆ ಮುಂದೆ ಬರುವಂಥ ದಿನಗಳಲ್ಲಿ ರಾಜ್ಯದ ಜನ ಪಾಠ ಕಲಿಸ್ತಾರೆ. ಇವರಿಗೆ ಸರಿಯಾದಂಥ ಪಾಠ ಕಲಿಸ್ಬೇಕು. ಇಲ್ಲ ಅಂದರೆ ಈಗ ನೀವೇ ನೋಡಿದ್ದೀರ, ರೈತರು ಬರಗಾಲದಲ್ಲಿ ಸಾಯ್ತಾ ಇದ್ದಾರೆ, 600 ಜನ ಸತ್ತಿದ್ದಾರೆ. ಇವ್ರಿಗೇನಾದ್ರೂ ಜ್ಞಾನ ಇದೆಯಾ? ಜ್ಞಾನ ಇದೆಯಾ? ಮಾನ ಮರ್ಯಾದೆ ಏನಿದೆ? ಏನೂ ಇಲ್ಲ. ಇವ್ರಿಗೇನಾದ್ರೂ ಜ್ಞಾನ ಇದೆಯಾ? ಜ್ಞಾನ ಇದೆಯಾ? ಮಾನ ಮರ್ಯಾದೆ ಏನಿದೆ? ಏನೂ ಇಲ್ಲ. ಆರಾಮ್ಸೆ ಅವ್ರು ಯಾರೋ ಮೌಲ್ವಿಗಳಿಗೆ 10,000 ಕೋಟಿ ಕೊಡ್ತೀನಿ ಅಂತಾರೆ. ರೈತರಿಗೆ 100 ಕೋಟಿ, ಮೌಲ್ವಿಗಳಿಗೆ 10,000 ಕೋಟಿ. ಇದು ನ್ಯಾಯನ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಅಂದರೆ ರೈತರ ಕಣ್ಣಿಗೆ ಸುಣ್ಣ ಹಾಕ್ತಾ ಇದ್ದಾರೆ, ಮೌಲ್ಯಗಳಿಗೆ ಬೆಣ್ಣೆ ಹಚ್ತಾ ಇದ್ದಾರೆ. ಅಂದರೆ ರೈತರ ಕಣ್ಣಿಗೆ ಸುಣ್ಣ ಹಾಕ್ತಾ ಇದ್ದಾರೆ, ಮೌಲ್ಯಗಳಿಗೆ ಬೆಣ್ಣೆ ಹಚ್ತಾ ಇದ್ದಾರೆ. ಈ ಬೆಣ್ಣೆ ಹಚ್ಚೋ ರಾಜಕಾರಣವನ್ನು ಸಿದ್ದರಾಮಯ್ಯನವರು ಬಿಡಲಿಲ್ಲ ಅಂದರೆ ಈ ರಾಜ್ಯದಲ್ಲಿರುವಂಥ ಬಹುಸಂಖ್ಯಾತ ಹಿಂದೂಗಳು ಅವ್ರಿಗೆ ಸರಿಯಾದಂಥ ಸುಣ್ಣವನ್ನು ಹಚ್ತಾರೆ. ಯಾವಾಗ ಹಚ್ಚಬೇಕೋ ಅವಾಗ ಸುಣ್ಣ ಹಚ್ಚುತ್ತಾರೆ.